ಇವಾಗ ಇದು ಎರಡನೇ ಹಾವು ಸಂರಕ್ಷಣೆ ಮಾಡಿದ್ದು. ದಯವಿಟ್ಟು ಈ ವಿಡಿಯೋನ ಯಾರು ಕ್ಲಿಪ್ ಮಾಡದೆ ನೋಡಿ ಲಾಸ್ಟ್ವರೆಗೂ, ಯಾಕಂದರೆ ಇದ್ರದ್ದು ಒಂದು ಮಾಹಿತಿ ಇದೆ ಇವತ್ತು. ಇದು ಬಂದ್ಬಿಟ್ಟು ಏನಾಯಿತು, ಹೆಂಗೆ ಸಿಕ್ತು ಅಂತ ದಯವಿಟ್ಟು ಹೇಳ್ಕೊಡ್ತೀನಿ ಎಲ್ಲರಿಗೂ. ದಯವಿಟ್ಟು ವೀಡಿಯೋನ ಯಾರು ಅರ್ಧಕ್ಕೆ ಸ್ಟಾಪ್ ಮಾಡಿಬಿಡಿ, ಫುಲ್ ವೀಡಿಯೋ ನೋಡಿ. ಇದು ಬಂದ್ಬಿಟ್ಟು ಇದು ಬಸಾಪುರದಲ್ಲಿ ಸಂರಕ್ಷಣೆ ಮಾಡಿರೋ ಹಾವು. ಇದು ನಾಗರಾವ್ ಬಂದ್ಬಿಟ್ಟು ಇದು ಬಸಾಪುರದಲ್ಲಿ ಸಂರಕ್ಷಣೆ ಮಾಡಿದ್ದು. ಬಸಾಪುರದಲ್ಲಿ ಇದು ಹೆಂಗೆ ಸಿಕ್ತು, ಎಲ್ಲಿತ್ತು ಅಂದರೆ ಅಲ್ಲಿ ಒಂದು ಫೀಮೇಲ್ ಹೆಣ್ಣಾವಿತ್ತು, ಅಲ್ಲಿ ಎರಡು ಮೇಲು ಗಂಡಾವುಗಳಿದ್ದಾವೆ. ಅವು ಫೈಟ್ ಮಾಡಿದ್ದಾವೆ ಚೆನ್ನಾಗಿ. ಫೈಟ್ ಮಾಡಿಬಿಟ್ಟು ಒಂದು ತುಂಬ ಹೆವಿ ದೊಡ್ಡದು, ಅಂದರೆ ಈ ಹಾವು ತುಂಬ ಹೆವಿ ದೊಡ್ಡದು. ಇದಕ್ಕೆ ಒಂದು 15-16 ವರ್ಷ ಆಗಿದೆ, ಇದಕ್ಕೆ ಜಾಸ್ತಿನೇ ಆಗಿದೆ ಅನಿಸುತ್ತೆ, ಒಂದು 20 ವರ್ಷ ಹತ್ತತ್ರ ಇದೆ ಇದಕ್ಕೆ. ಅದಕ್ಕೆ ಬಂದ್ಬಿಟ್ಟು ಅದಕ್ಕೆ ಒಂದು 5-6 ವರ್ಷ ಆಗಿದೆ. ಅದು ಫೈಟಲ್ಲಿ ಸೋತಿದೆ. ಸೋತ್ಬಿಟ್ಟು ಏನು ಮಾಡಿದೆ, ಈ ಹಾವು ಅದನ್ನೇ ನುಂಗ್ಬಿಟ್ಟಿದೆ. ಅದನ್ನೇ ನುಂಗ್ಬಿಟ್ಟು ಹಾವು ಸತ್ತೋಗ್ಬಿಟ್ಟಿತ್ತು. ಅದು ಒಳಗಡೆ ಏನು ಹೋಗ್ಬಿಟ್ಟರೆ ನುಂಗ್ಬಿಟ್ಟಿತ್ತು ಅದು. ಅಕಸ್ಮಾತು ನುಂಗ್ತಿದ್ದಾಗ ಏನು ಹೋಗಿದ್ರೆ ಖಂಡಿತ ನಾನು ಬದುಕಿಸ್ತಿದ್ದೆ. ಅದು ನುಂಗ್ಬಿಟ್ಟಿತ್ತು. ಅದು ನುಂಗ್ಬಿಟ್ಟು ಒಳಗಡೆ ನಾನು ಹೋದಾಗ ಅದು ನೋಡ್ಬಿಟ್ಟು ರಿಟರ್ನ್ ಮಾಡ್ತು. ರಿಟರ್ನ್ ಮಾಡ್ಬಿಟ್ಟು ಹಾವು ಒಳಗಡೆ ಸತ್ತೋಗಿತ್ತು. ಅದೇನು ಮಾಡೋಕ್ಕಲ್ಲ, ಇನ್ನು ಹೊರಗಡೆ ಬೀಸಾಕ್ಬೇಕಾಯ್ತು. ಇವಾಗ ಇದು ಬಂದ್ಬಿಟ್ಟು ಇದು ತುಂಬ ಮೇಲು ತುಂಬ ಹೆಲ್ತಾಗಿದೆ, ಹಾಗೆ ತುಂಬ ಹಳೆಯದು. ಇವಾಗ ರಿಲೀಸ್ ಮಾಡ್ತೀನಿ ನೋಡಿ. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ಹೇಳ್ತೀನಿ ಎಲ್ಲರಿಗೂ, ದಯವಿಟ್ಟು ಹಾವು ಹಾವನ್ನೇ ನುಂಗುತ್ತೆ, ಆದರೆ ನಾಗರಾವು ನಾಗರಾವನೇ ನುಂಗೋದು ತುಂಬ ಅಪರೂಪ. ಅಂದರೆ ಅದಕ್ಕೆ ಸಿಟ್ಟು ಬಂದಾಗ, ತುಂಬ ಕೋಪ ಬಂದಾಗ ಮಾತ್ರ, ಬೇರೆ ಕಾರಣ ಇಲ್ಲ, ಬೇರೆ ದಾರಿ ಇಲ್ಲದೆ ಅದು ನುಂಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನಾಗರಾವ್ ನಾಗರಾವನೇ ನುಂಗಲ್ಲ. ಆದರೂ ಮಧ್ಯ ಮಧ್ಯೆ ಥರ ಫೈಟ್ ಆದಾಗ, ಅದು ಚಿಕ್ಕದಾದಾಗ, ತುಂಬ ಹೊಟ್ಟೆ ಹಸುವಿದಾಗ, ಏನೂ ಸಿಗ್ತಿದಾಗ ಅದನ್ನೇ ನುಂಗ್ಬಿಡ್ತವೆ. ಬೇಕಾದ್ರೆ ಕ್ಯಾರವ್ ನುಂಗೋದು, ಈ ಕಟ್ನವು, ಈ ಮಂಡಲ್ದಾವು ಇವೆಲ್ಲ ಸಹಜ, ಸಿಕ್ಕರೆ ನುಂಗ್ಬಿಡ್ತವೆ. ಇವಾಗ ತೋರಿಸ್ಕೊಡ್ತೀನಿ ಅದು ನಿಮಗೆ.
ಫ್ರೆಂಡ್ ನೋಡಿ, ಹೋಯ್ತೈತೆ. ತುಂಬ ಹೆಲ್ತಾಗಿ ತುಂಬ ಕೋಪದಲ್ಲಿದೆ. ತುಂಬ ಹಳೆಯ ಇದು, ಇವಾಗ ರಿಲೀಸ್ ಮಾಡಿದ್ದೀನಿ, ಹೋಯ್ತೈತೆ. ಇವಾಗ ರಿಲೀಸ್ ಮಾಡಿದ್ದೀನಿ ಎರಡು ಅವುಗಳು ಕೂಡ. ಹಾಗೆ ದಯವಿಟ್ಟು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್, ಎಲ್ಲರಿಗೂ ಬಾಯ್. ಅಣ್ಣ, ಯಾರು ನೋಡಿದ್ದದ?
ನಾನು.
ನೀವು ನೋಡಿದ್ದ? ಎಲ್ಲಿ ನೋಡಿದ್ದೆ? ಹೆಂಗೆ ನೋಡಿದ್ರಿ ಅದ?
ಇಲ್ಲಿ ಬಂತು.
ಹಾಂ.
ಒಂದಕ್ಕೊಂದು ಹಿಂಗೆ ಕೆರೆ ನುಂಗ್ತಾ ಇತ್ತು.
ಹಾಂ ಹಾಂ.
ನಿಧಾನಕ್ಕೆ ನುಂಕ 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 ಪೂರ್ತಿ 10 ನಿಮಿಷದಲ್ಲಿ ನುಂಕತ್ತು ಪೂರ್ತಿ.
10 ನಿಮಿಷದಲ್ಲಿ?
ಹ್ಞೂ.
ಇವಾಗೆಲ್ಲ ಐತೆ ಅದು?
ಅಡಲ್ಲಿ ಕಾಣ್ತ ನೋಡಿ, ಮಡಿಸ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಆ ಕಡೆ ಹೋಗಿ ಜಾಗ ಇಲ್ವ ಅದಕ್ಕೆ?
ಆ ಒಂಚೂರು ಅದ ಜಾಗ.
ಜಾಗ ಸಾಕು ಅಷ್ಟಕ್ಕೆ ಹೋಗಕ್ಕೆ.
ಸಾಕಷ್ಟು ಆಕಾಯಿ ಸಾಕಾಯ್ತು ಅಂತ.
ಹ್ಞೂ, ನಾನು ನೋಡ್ತಾ ಇವಾಗ ಅದು.
ಹ್ಞೂ, ನಿಮ್ಮನ್ನೇ ನೋಡ್ತಾ ಅದ. ಎಂತ ನೋಡ್ತಾರೆ ಅಲ್ಲಿ?
ಮೊಂಡವೆ ಅಲೆ ಸುತ್ತ ಬಲ.
ನಾವು
ಅಲ್ಲ ಮೊಂಡವೆ.
ಕರೆಕ್ಟಾಗಿ ಇಲ್ಲಿ ಬಂದ ತಕ್ಷಣ
ಬಪ್ಪ ಬಾ.
ಇಲ್ಲುಂಟು. ನಾನೇ ಗಾಬರಿ ಬಂದ್ಬಿಡ್ತೀನಿ. ಅವನು ಹಿಂಗೆ ತಗೊಂಡ್ಬಿಡ್ತೀನಿ ಬೇರೆ.
ಬಾರ ಬಾರ, ಬಾ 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 ಬಾ.
ನಮಗೆ ಎಲ್ಲ ನುಗ್ತಾ ಹೋಗಪ್ಪ. ನಮ್ಮ ಕೂದ ತೆಗೆದು ನೋಡು ಫೋಟೋ ಬೇರೆ.
ಬಾರ ಬಾರ, ಈ ಕಡೆ ಬಾ.
ಸುಮ್ಮನೆ ಅಲ್ಲೇ ಸಾಕ್ಬಿಡೈ.
ಗುರು, ಈ ಕಡೆ ಬಾ ನೀನು. ಇಲ್ಲ ಇಲ್ಲ, ಈ ಕಡೆ ಬನ್ನಿ ಅಣ್ಣ.
ಮೂಲಕ್ ಬಾ.
ಊರಿಗೆ.
ಹಾಂ, ಈ ಕಡೆ ಬಾ, ಆಯ್ತಲ್ಲ, ಆ ಕಡೆ ಬಾ.
ಮರ ತಬಕ್ ಬಾ.
ಹಾ.
ಒಂಚೂರು ಹಂಗೆ ತಗಡ್ಸದ್ ಮಾಡು.
ಸದ್ ಮಾಡು.
ಈಗ ತಗಡ್ಗೆ ತಗಡ್ಗೆ.
ತಗಡಿ ಸದ್ ಮಾಡು. ತಗಡಿ ಕೊಟ್ಟ.
ತಗಡ ಇಚ್ಚರಿ ಜಾಗ ಇಲ್ವಾ ಬರಕ?
ಹ್ಞೂ ಹ್ಞೂ.
ಬನ್ನಿ ಬಿಟ್ರಂತ ಅಷ್ಟೇ.
ಬರುತ್ತೆ, ಬಂದರೆ ತಲೆ ಕೆಡ್ಸ್ಕೊಂಡು ನಾನು ಬರ್ತೀನಿ ಇವಾಗ.
ತಗಡಿ ಬಿಟ್ಟದ ಹೊಂಟ್ರೆ.
ಇಲ್ಲ, ಅದು ನಾಗರವೇ ಅನ್ಸುತ್ತೆ. ನಾಗರವೇ ಅದುವೇ.
ಕಕ್ತು ಕಕ್ತು.
ಅದು ನಾಗರವೇ ಅದು.
ಹ್ಞೂ ಹ್ಞೂ.
ಚಿಕ್ಕ ನಾಗರವ ಅದು.
ಹ್ಞೂ, ಉಂಟಾದ್ದು ನೋಡ್ಕಣಿ.
ಇಲ್ಲೆಲ್ಲ ಜಾಗ ಇಲ್ಲ ಬರಕ ಅದಕ್ಕ.
ಇತ್ತ ಬಾ.
ಬಂತು ಬಂತು. ಇಲ್ಲಿ ಅದ, ಇಲ್ಲಿ ಅದ ಕಾಣ್ತದೆ.
ಓ, ಸುತ್ತಾಗೈತೆ ಅದು.
ಗೊತ್ತಾಗದ?
ಹ್ಞೂ. ತಮ್ಮ ಬಾ, ನಾಯಿ ಒಂಚೂರು.
ಏಯ್ ಬಾ, ಏಯ್, ಚೈ, ಏಯ್, ಏಯ್.
ಅಟ್ಟಿ ಅಟ್ಟಿ ನಾಯಿ. ಗುರು, ಒಂಚೂರು ವಿಡಿಯೋ ಮಾಡಂಗೆ.
ಓ ಭಯ ಐತಲ್ಲ ನಂಗೆ ಅಲ್ಲಿ ಬರಕ್ಕೆ.
ಪಾಪ ಏನಿಲ್ಲಪ್ಪ.
ಏನಿಲ್ಲ ಬಿಡಿ, ಸುಮ್ಮನೆ.
ಭಾರಿ ದೊಡ್ಡವನ ಹಳೆವು.
ಓಹೋ.
ಬಾ.
ಈ
ಕೋಕೋಡಿ ಸತ್ತು ಫೋನ್ ಸ್ಟಾಪ್ ಮಾಡಿದ್ದೀನಿ.
ಹಾಂ, ಆನ್ ಮಾಡಿ.
ಆಟೋ ಲಾಗ್ ಮಾಡು, ನೆಟ್ವರ್ಕ್ ಮಾಡಬೇಡ.
ಅದೇ.
ಹ್ಞೂ, ಆಯ್ತಿದ್ದ.
ಆಯ್ತು.
ಒಳಗಡೆ ಒಳಗಡೆ.
ಇಲ್ಲ ಇಲ್ಲ ಇಲ್ಲ.
100 ರೂಪಾಯಿ ಬೇಕಾದ್ರೆ ಕೊಟ್ಟಿ ಹೋಗು.
ವಿಡಿಯೋ ಆಯ್ತು. ಬಾರ ಬರ, ಒಳಗಡೆ ಹೊಂಟೋಗು, ಬರ ಒಳಗಡೆ ಹೊಂಟೋಗು ಹೊಂಟೋಗು ಹೊಂಟೋಗು.
ಜಾಗವಿಲ್ಲ ಹಾಕದ್ಕ.
ಏಯ್, ಹೋಗೋಣ.
ರಿವರ್ಸ್ ರಿವರ್ಸ್ ಬರ್ತಾ, ರಿವರ್ಸ್ ಬರ್ತಾ.
ದೇವಸ್ಥಾನ ಬಿಡೋರು ಯಾರು? ಬಿಲ್ಡಿಂಗ್ ಕೊಡಮ್ಮ, ಬಿಲ್ಡಿಂಗ. ಒಳಗಡೆ ಹೋಗು, ಜಾಗ ಐತಲ್ಲಿ. ಇನ್ನು ಮೂರು ಹಾಕ್ಬಿಡು. ಹೋಗ್ ಒಳಗಡೆ. ಇನ್ನೇನು ದನಕ ಹತ್ರಕ್ ಬಾ, ತಲೆ ಕೆಡ್ಸ್ಕೊಬೇಡ ಬಾ.
ಈ ಗ್ರೇಟ್ ಬಿಡಪ್ಪ, ಈ ಗ್ರೇಟ್ ಬಿಡಪ್ಪ. ರಿವರ್ಸ್ ರಿವರ್ಸ್ ಬರ್ತೆ.
ಏಯ್, ಒಳಗಡೆ ಹೋಗು. ಅಷ್ಟೆಲ್ಲ ಒಳಗೆ ತಳ್ಬಿಟ್ಟಿದೆ, ತೋರಿಸ್ಬಿಟ್ಟು ಅಷ್ಟು ಇವಾಗ. ಏಯ್, ಹೋಗು ಒಳಗಡೆ.
ಈ ಸಲ ಬಂತು.
ಜಾಗವಿಲ್ಲವ ಹಾಕದ್ಕ.
ಡಬ್ಬ ಚೀಲ ಅದ ಕೊಂಡಂದ್ರೆ
ಚೀಲ ಬೇಡ, ಡಬ್ಕೆ ಹೋಗಿತ್ತು ಅನ್ನೋದು.
ಪೂರ್ತಿ ಹೋಗಿತ್ತು.
ಯಾಕೆ ಇಷ್ಟ ನಾಟಕ ಮಾಡ್ತೀಯ ನೀವು? ಹೋಗು ಉಂಟು ಮತ್ತೆ ನೋಡ್ತೀನಿ. ಉಂಟು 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 ಒಳಗಡೆ ಉಂಟು. ಹೋಗಿ ಹೋಗಿ ಯಾಕೆ ಈಚೆ ಬರ್ತೀನಿ ಅಂತ ನಂಗೆ ಅರ್ಥ ಆಯ್ತಲ್ಲ ನೀವು.
ಸಾಕಾಯ್ತಾ ಇಲ್ಲ ಅಣ್ಣ ಅದಕ್ಕೆ.
ಸಾಕೋಣ. ಓ ಅಲ್ಲ ಹೇಳ್ಕತ್ತಿಲ್ಲ ಅಷ್ಟೇ. ಸರಿ
ಚೀಲ ತಕೊಂಡ
ಚೀಲ ಬೇಡ, ಇನ್ನೊಂದು ಡಬ್ಬ ಇದೆ ಕೊಟ್ಬಿಡಿ ದೊಡ್ಡದು.
ನೀರಿನ ಟ್ಯಾಂಕ್ ಇದೆ.
ಅದಾಗಲ್ಲ ಅದು. ದೊಡ್ಡ ಡಬ್ಬ ಇಲ್ವಾ ಅಣ್ಣ?
ಡಬ್ಬದ ಇಲ್ವಣ
ಚೀಲ ಅದ ಒಂದು, ಇದು ಈಗ ತಗೊಂಬಂದಿನಿ.
ಯಾವ್ದು ಹೇಳಿ?
ಚೀಲ ಎರಡು, ಈ ಚೀಲ ಎತ್ಬಿಡಿ, ಪ್ಲಾಸ್ಟಿಕ್ ಚೀಲ ಇದು ಎತ್ಬಿಡಿ ಇಲ್ಲಿ, ಪ್ಲಾಸ್ಟಿಕ್ ಚೀಲ
ಪ್ಲಾಸ್ಟಿಕ್ಕು ಉಪ್ಪುಂದು.
ಹೋಗತ್ತಾಗ
ಪಟ್ಟಿ ಡಬ್ ಹಾಕೊಂಡು
ಎತ್ಬಿಡಿ ಇಲ್ಲಿ ಚೀಲ.
ಅವ್ನು ದನ್ಕ್ ಹೋಗುವಂತಿದೆ ಹೋಗಪ್ಪ.
ಹೋಗ್ತೀನಿ. ಅಲ್ಲಿ ವಾಟರ್ can ಅದ್ರ ಎತ್ಕೊ.
ನಾ ನಿನ್ ಕೈ ಮುಗಿತೀನಿ ಹಾಕಣ ನೈ.
ಅಣ್ಣ ಅದು ಎತ್ಕೊಂಬಿಡದ.
ಏನ
ಅಲ್ಲಿ ವಾಟರ್ can ಕಾಣ್ತಲ್ಲ, ನೀರ್ದು ಬಾಟ್ಲು.
ಎತ್ಬಿಡೆ.
ನಿನ್ ಮುಗಿತೀನಿ ಎತ್ಕಣ ಆತಾಗ.
ಎತ್ಕೊಂಡು ನಾಯಿ ಹಿಡ್ಕೊಂಡು ನಾಯಿ ಬಂದ್ಬಿಡ್ತು.
ಅಣ್ಣ ಎತ್ಕೊಂಬಿಡದ, ಅಲ್ಲಿ ಕಾಣ್ತಾ ನೋಡಿ ನೀರ್ದು ವಾಟರ್ can.
ಏ ಹೋತಾಗ. ಏನೇನ್ ಸಾಮಾನ್ಯಾಗಿದ್ದ ಅದು? ಅಯ್ಯೋ
ಅಲ್ಲಿ ಬರ
ಹಾ, ಈಗ ಎತ್ತು ಸೆಡೆ.
ಅದು ಸುಸ್ತಾಗ್ಬಿಟ್ಟೈತೆ. ಬಸ್ ಇನ್ನೂ ಮುಂದಕ್ಕೆ ಬನ್ನಿ.
ಅಣ್ಣೆ ಮುಂದಕ್ಕೆ ಬರ್ತು.
ಹಿಂದೆ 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 ಕೆಟ್ಟ ಸರ್ ನಿನ್ ಕಾಲ ಎತ್ತ ಸ್ವಾಮಿ.
ಹಾಂ ಬೇಡ ಬಿಡಿ, ವಾಗ್ಬೋದು ಕಣದು.
ಅದಕ್ಕೆ ಏನ್ ಮುಚ್ಚಿರಪ್ಪ?
ಮುಚ್ಚಕ್ಕಿಲ್ವಣ ಇಕ್ಕ.
ಇಲ್ಲ ಅದು ಬೇಕಾದ್ರೆ ಪಟ್ಟಿ ಎಲ್ಲ ಮುಚ್ಚುಳ ನುಗ್ಗಲ್ಲ ಅನ್ನಗದ.
ನುಗ್ತಾನೆ
ಚೀಲ ಬಿಟ್ರೆ ನಾನು
ಇಲ್ಲ ತೂತ್ ಮಾಡ್ಬಿಡ್ತಾ ಅಷ್ಟೇ ಬಿಡಪ್ಪ. ಹೋಯ್ತೀನಿ, ನೀವು ಏನೋ ಮಾಡ್ಯಪ್ಪ.
ಇದಕ್ಕೆ ಹೋಗು ಬರೋ ಉಂಟಾಗು ಹೋಗೋದಕ್ಕೆ ಹೋಗ್ಬೋದು. ಉಂಟಾಗು ಇದಕ್ಕೆ ಹೋಗು ಉಂಟಾಗು ಒಳಗಡೆ ಹೋಗ, ಏನೂ ಇಲ್ಲ. ಉಂಟಾಗು ಉಂಟಾಗು ಏನು ಮಾಡ ಉಂಟಾಗು ಹೋಗಲ್ಲ ಅದು ಬರ್ತದೆ ಹೊರಗಡೆ.
ಆಗಲ್ಲ ಅಲ್ಗ.
ಸಾಲ ಹಾಕಣದು.
ಚೀಲ ಕೊಡಿ ಏನಾರ. ಸರಿ, ನಂದು ಗಾಡಿಲಿ ಒಂದು ಬ್ಯಾಗಲ್ಲಿ ಕೊಡಿ. ಯಾರು?
ನೀರು ಕುಡಿತ ತಗೊಂಡು ಚೀಲ.
ನನಗೆ ಒಂದು ಇದ್ರೆ ಕೊಡಿ, ಕಡ್ಡಿ ಇದ್ರೆ.
ಕಡ್ಡಿ ಎತ್ಕೊಂಡ್ ಕೊಟ್ಟ.
ಕಡ್ಡಿನ
ನಾಯಿ ಬಿಟ್ಬಿಟ್ರೆ ಆಯ್ತು.
ಬಿಟ್ಬಿಟ್ಟು ಹೊಡೆ ಮಾತ್ರ ಒಂದು ಏಟ್ ಅಲ್ಕ ಬಿಟ್ಬಿಟ್ ಬಿಡ ಬಿಟ್ಬಿಡಪ್ಪ, ಹೊಡೆಯಪ್ಪ ಚೌಕಳಿ.
ಕಡ್ಡಿ ಎತ್ಕೊಡ ಒಬ್ರು ಕಡ್ಡಿ
ಕಡ್ಡಿ
ಒಲೆ ಹೋಯ್ತಾರೆ. ಎಷ್ಟೊತ್ತು
ನಾ ಇಲ್ಲಿ ಫೋನ್ ಹಿಡ್ಕಂದಿನಿ.
ಕೊಡಿ ಹೋಯ್ತದ ಈಗ. ಕೊಡಿ ಕೊಡಿ ಹೋಯ್ತದ. ಮಚ್ಚ ಕೊಡು, ಮಚ್ಚ ಮಚ್ಚ ನಾನು ಚೂರು ಮಚ್ಚ ಕೊಡ. ವಾಪಸ್ ನೀವೇ ಎತ್ಕೊಡೋಣ, ನಿಮ್ಗೆ ಬರ್ತದೆ ವಾಪಸ್ ವಾರ. ಕೊಡಿ ಕೊಡಿ.
ಗಿಡ ಸಾಕು, ನೀ ಯಾಕೆ ಗಿಡ ಸಾಕು ಮಾಡ್ಬಿಡ.